ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಕರ್ಣನಿಗೆ ಸತ್ಯ ಗೊತ್ತಾಗಿದೆ. ಫೈನಲಿ ಭರತ್ ತನ್ನ ನಿಜ ಅಮ್ಮನ ಸತ್ಯವನ್ನ ಹೇಳಿಬಿಟ್ರು. ಮಲತಾಯಿ ಸತ್ಯ ತಿಳಿತದಂತಹ ಕಾರಣ ನಿಜವಾಗ್ಲೂ ಕುಸಿದು ಹೋಗ್ತಿದ್ದಾರೆ. ಹಾಗಿದ್ರೆ ಬ್ಲಾಕ್ ಬಸ್ಟರ್ ಸಂಚಿಕೆ ಅಂತಾನೆ ಹೇಳ್ಬೋದು. ಇಷ್ಟು ದಿನಗಳ ಕಾತರಿಕೆಗೆ ಬ್ರೇಕ್ ಬೀಳ್ತದೆ. ಕರ್ಣನಿಗೆ ಸತ್ಯ ಗೊತ್ತಾಗೋ ಸಮಯ ಬಂದದ್ದಾಗಿದೆ. ಕ್ಲೈಮ್ಯಾಕ್ಸ್ನತ್ತ ಸಂಚಿಕೆ ಹೋಗ್ತದೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಕರ್ಣನಿಗೆ ನಿಜವಾಗ್ಲೂ ಗೊತ್ತಿಲ್ಲ ತನ್ನ ತಾಯಿನೇ BLACK ROSE ಅಂತ. ಪಾಪ ರಿಷಿನ ಇಟ್ಕೊಂಡು ತತಕ್ಕೆ ಹೊಡೆದು ಬಡ್ದು ಮಾಡ್ತಿದ್ದಾರೆ. ಅಲ್ಲಿ ಪ್ರಸನ್ನ ಹೇಗೆ ತಪ್ಪಿಸ್ಕೊಂಡ್ರು, ನಿಜ ಹೇಳು, ಯಾರು BLACK ROSE, Prasanna ಅಕ್ಕ ಯಾರು ಅಂತೆಲ್ಲಾನು ಕೂಡ ಕೇಳ್ತಿದ್ದಾರೆ. ನಿಜವಾಗ್ಲೂ ಕರ್ಣ ನನಗೇನು ಕೂಡ ಗೊತ್ತಿಲ್ಲ, ಆದರೆ ಅಕ್ಕ ಅಕ್ಕ ಅಂತ ಹೇಳದ್ ಮಾತ್ರ ಗೊತ್ತು, ಆದರೆ ಯಾರು ಏನು ಏನು ಗೊತ್ತಿಲ್ಲ ನನಗೆ. ನೀನು ನನ್ನ ಹತ್ರ ಕೇಳಿದ್ರೆ ಯಾವುದೇ ರೀತಿ ಪ್ರಯೋಜನ ಇಲ್ಲ ಅಂತ ರಿಷಿ ಹೇಳ್ತಾರೆ. ಆಗ ಕರ್ಣಂಗೆ ಅನ್ಸುತ್ತೆ, ಅಕ್ಕ ಅಂದರೆ ಖಂಡಿತವಾಗ್ಲೂ ಕೂಡ ಅದು ಪ್ರಸನ್ನ ಅಕ್ಕನೇ ಆಗಿರ್ತಾರೆ. ಹಾಗಿದ್ರೆ ಅವ್ರ ಅಕ್ಕ ತಮ್ಮನ್ನ ನಡುವೆನೇ ಇದೆಲ್ಲ ನಡೀತಿರೋದು. ಖಂಡಿತವಾಗ್ಲೂ ಕೂಡ ಆ ಒಂದು ಸ್ಕೆಚ್ ಯಾರದ್ದು ಅಂತ ಗೊತ್ತಾದರೆ ನನಗೆ BLACK ROSE ಯಾರು ಅಂತ ಗೊತ್ತಾಗುತ್ತೆ. ಮೊದಲು ಆ ಸ್ಕೆಚ್ ಯಾರದು ಅಂತ ಕಂಡು ಹಿಡ್ಕೋಬೇಕು ಅಂತ ಕರ್ಣ ಹೊರಡ್ತಾ ಇದ್ದಾರೆ. ಬಟ್ ಅದೆಲ್ಲದರ ನಡುವೆ ಇಲ್ಲಿ ಸಾಹಿತ್ಯ, ಪಾಪಮ್ಮ ಹಾಗೆ ಅನುರಾಧ ಎಲ್ಲರೂ ಕೂಡ ರಾಜೇಂದ್ರ ಪ್ರಸಾದ್ ಅವರ ಹತ್ರ ಅರುಂಧತಿಯ ನಿಜ ಸತ್ಯ ಏನು ಅನ್ನೋದನ್ನ ಬಟ್ಟ ಬಯಲು ಮಾಡ್ತಾರೆ. ಯಾವಾಗ ಸ್ಕೆಚ್ನ ನೋಡಿದ್ರು ರಾಜೇಂದ್ರ ಪ್ರಸಾದ್ ಅನುರಾಧನ ಭೇಟಿ ಮಾಡ್ತಾರೆ. ಅರುಂಧತಿನೇ ಅಲ್ವಾ ನೀನು ಮನೆ ಬಿಟ್ಟು ಹೋಗೋದಕ್ಕೆ ಕಾರಣ ಅಂತ. ಆಗ ಪಾಪಮ್ಮಜ್ಜಿ ಮತ್ತೆ ಸಾಹಿತ್ಯ ಎಂಟ್ರಿ ಕೊಟ್ಟು ಅರುಂಧತಿ ಯಾಕೆ ರೀತಿ ಮಾಡಿದ್ರು, ಆಕೆ ಎಂತ ಕುತಂತ್ರಿ, ಎಂತ ಕೀಚಕಿ ಅನ್ನೋ ಸತ್ಯವನ್ನ ಇಲ್ಲಿ ರಾಜೇಂದ್ರ ಪ್ರಸಾದ್ ಮುಂದೆ ಬಟ್ಟ ಬಯಲುಗೊಳಿಸ್ತಾರೆ. ಗೊತ್ತಾಗ್ತಿದ್ದಾಗೆ ಖಂಡಿತವಾಗ್ಲೂ ಕೂಡ ರಾಜೇಂದ್ರ ಪ್ರಸಾದ್ ಸುಮ್ಮನೆ ನಿಲ್ಲುವುದಿಲ್ಲ, ಅರುಂಧತಿಗೆ ತಕ್ಕ ಪಾಠ ಕಲಿಸ್ಬೇಕು ಅಂತ ಡಿಸೈಡ್ ಮಾಡ್ಕೋತಾರೆ. ಆದ್ರೆ ಇಲ್ಲಿ ಅರುಂಧತಿ ಕೂಡ ಪ್ರಸನ್ನನ ಜೈಲಿಂದ ಕರೆಸಿ ತಾನು ಕರ್ಣನ್ನ ಡೈವರ್ಟ್ ಮಾಡಬೇಕು ಅಂತ ಯೋಚನೆ ಮಾಡಿದ್ದಾರೆ. ಅದೇ ಒಂದು ಪ್ಲಾನ್ ಪ್ರಕಾರವೇ ಆ ಒಂದು ಪ್ಲಾನನ್ನು ಎಕ್ಸಿಕ್ಯೂಟ್ ಮಾಡುವುದಕ್ಕೆ ಮನೆಯಿಂದ ಹೊರಡ್ತಾ ಇದ್ರೆ ವನಜ ಅಲ್ಲಿಗೆ ಬಂದಿದ್ದ ಸಿಂಚು ಮತ್ತೆ ಭರತ್ ಮದುವೆ ಬಗ್ಗೆ ಮಾತನಾಡ್ತಾರೆ. ಈ ಒಂದು ವಿಷಯ ಕೇಳ್ತಿದ್ದಾಗೆ ಅರುಂಧತಿ ಕೆಂಡಾಮಂಡಲ ಆಗ್ಬಿಡ್ತಾರೆ. ನಿನ್ನ ಯೋಗ್ಯತೆ ಏನು ತಿಳಿದೇ ಮಾತಾಡ್ತಿದ್ಯಾ, ನನ್ನ ಮಗನ ಜೊತೆ ಮದುವೆ ಮಾಡಿಸ್ತೀನಿ ಅಂತದೆಲ್ಲ ಎಷ್ಟು ಧೈರ್ಯ ಇರಬೇಕು ನಿನಗೆ ಅಂತ ತುಂಬ ತುಚ್ಛವಾಗಿ ಮಾತನಾಡ್ಬಿಡ್ತಾರೆ ಅರುಂಧತಿ. ಇದರಿಂದ ವನಜಗೆ ಶಾಕ್ ಆಗುತ್ತೆ. ಏನಪ್ಪಾ ಇದು, ಏನಿದು, ಅರುಂಧತಿ ಅದಕ್ಕೆ ಈ ರೀತಿ ಮಾತಾಡಿದ್ರು, ಅವತ್ತು ಕರ್ಣನ್ ಜೊತೆ ಮದುವೆ ಮಾಡಬೇಕು ಅಂದಾಗ ಏನೂ ಕೂಡ ಹೇಳಲಿಲ್ಲ, ಇವತ್ತು ನೋಡಿದ್ರೆ ಈ ರೀತಿ ಮಾತಾಡಿ ಹೋಗ್ತಿದಾರಲ್ಲ ಅಂತ ವನಜಾಗೆ ಕನ್ಫ್ಯೂಷನ್ ಆಗ್ಬಿಡತ್ತೆ. ಆದರೆ ಇಲ್ಲಿ ಅರುಂಧತಿ ಪ್ರಸನ್ನ ಇಬ್ರು ಕೂಡ ಭೇಟಿ ಮಾಡ್ತಾರೆ. ಆದರೆ ಇದನ್ನೆಲ್ಲನ ಕೂಡ ಭರತ್ ಅಬ್ಸರ್ವ್ ಮಾಡ್ತಿದ್ದಾರೆ. ಯಾಕಂದ್ರೆ ಅರುಂಧತಿಯವರು ಮನೆಯಿಂದ ಹೊರಟಾಗ್ಲೇ ಭರತ್ ಅದನ್ನ ಅಬ್ಸರ್ವ್ ಮಾಡ್ದ. ಯಾಕಂದ್ರೆ ಅಮ್ಮ ಎಂದೂ ಕೂಡ ಇಷ್ಟು ಕೋಪ ಮಾಡ್ಕೊಂಡಿರ್ಲಿಲ್ಲ, ಅಮ್ಮ ಎಲ್ಲಿಗೆ ಹೋಗ್ತಿದ್ದಾಳೆ, ಅಮ್ಮ ಯಾಕೆ ಇಷ್ಟು ಕೋಪ ಮಾಡ್ಕೊಂಡ್ಲು, ಏನಾದ್ರೂ ಒಬ್ಳೇ ಹೋಗ್ತಿದ್ದಾಳೆ, ತೊಂದರೆ ಆಗ್ಬೋದು ಅನ್ನೋ ಕಾರಣಕ್ಕೆ ಅರುಂಧತಿ ಹಿಂದೆ ಫಾಲೋ ಮಾಡ್ತಾನೆ ಭರತ. ಆದ್ರೆ ಅರುಂಧತಿ ಯಾವಾಗ ಪ್ರಸನ್ನ ಜೊತೆ ಹೋಗ್ತಾರೋ ನಿಜವಾಗ್ಲೂ ಅಮ್ಮ ಯಾಕೆ ಈ ಪ್ರಸನ್ನ ಅವ್ರ ಜೊತೆ ಹೋಗ್ತಿದ್ದಾರೆ ಅಂತ ಶಾಕ್ ಆಗ್ತಾನೆ. ಇದರ ನಡುವೆ ಸಾಹಿತ್ಯ ಕರ್ಣಂಗೆ ಕಾಲ್ ಮಾಡಿದ್ದೆ, ಕರ್ಣ ಮನೆಗೆ ಬಂದ್ಬಿಡಿ, ಮಾವಂಗೆ BLACK ROSE ಯಾರು ಅನ್ನೋ ವಿಷಯ ಗೊತ್ತಾಗಿದೆ ಅಂತ ಹೇಳ್ತಾರೆ. ಈ ಕಡೆ ಕರ್ಣ ಹೌದಾ, ಹಾಗಿದ್ರೆ ಬರ್ತಿದ್ದೀನಿ ಅಂತ ಹೇಳಿ ಹೊರಟು ಬರ್ತಿದ್ರೆ ಇತ್ತ ಕಡೆ ಅರುಂಧತಿ ಮತ್ತೆ ಪ್ರಸನ್ನ ಇಬ್ಬರನ್ನ ಕೂಡ ಚೇಸ್ ಮಾಡಿದೆ ರಾಜೇಂದ್ರ ಪ್ರಸಾದ್ ಅವ್ರ ಮುಂದೆ ಎದುರು ಹೋಗಿ ನಿಂತೆ ಬಿಡ್ತಾರೆ. ಎಷ್ಟು ನಾಟಕ ಆಡ್ಬಿಟ್ಟೆ, ಯಾಕೆ ಈ ರೀತಿ ಮಾಡಿದೆ, ಯಾಕೆ ನನ್ನ ಬದುಕನ್ನ ಸರ್ವನಾಶ ಮಾಡಿದೆ, ನನ್ನ ಹೆಂಡತಿ ಅನುರು ನನ್ನಿಂದ ದೂರ ಆಗುವಾಗೆ ಯಾಕೆ ಮಾಡಿದೆ ನೀನು, ನಿನ್ನನ್ನಂತೂ ಸುಮ್ಮನೆ ಬಿಡೋದಿಲ್ಲ, ನಿನ್ನಂಥ ಪಾಪಿ ಯಾವುದೇ ಕಾರಣಕ್ಕೂ ಬದುಕಿರಬಾರ್ದು, ಹಾಗಿದ್ರೆ ಇಷ್ಟು ದಿನ ನನ್ನ ಮಗನ ಮೇಲೆ ತೋರಿದ ಪ್ರೀತಿ ಎಲ್ಲ ಕೂಡ ನಾಟಕ ಅಂತ ನನಗೆ ಗೊತ್ತಾಗಿದೆ ಅಂತ ರಾಜೇಂದ್ರ ಪ್ರಸಾದ್ ಹೇಳ್ತಿದ್ರೆ, ಅಯ್ಯೋ ನೀವು ತಪ್ಪು ತಿಳ್ಕೊತಿದ್ರೆ ಏನು ಅನ್ಕೋತಿದ್ರ ನೀವು ಅಂತ ಅರುಂಧತಿ ನಾಟಕ ಮಾಡ್ತಾರೆ. ನಿನ್ನ ನಾಟಕಕ್ಕೆಲ್ಲ ಬಗ್ಗೋದಿಲ್ಲ, ನೀನು ಏನು ಎಂತು ಎಲ್ಲ ಕೂಡ ಗೊತ್ತಾಗಿದೆ, ನೀನೇ BLACK ROSE ಅನ್ನೋದು ಕೂಡ ನನಗೆ ಗೊತ್ತಿದೆ ಅಂತ ರಾಜೇಂದ್ರ ಪ್ರಸಾದ್ ಹೇಳಿ ಇನ್ನೇನು ನಿನ್ನ ಕತೆನೇ ಮುಗಿಸ್ತೀನಿ ಅಂತದಾಗ ಅತ್ತ ಕಡೆ ಪ್ರಸನ್ನಾಗೆ ಕಣ್ಸನೆ ಮಾಡ್ತಾರೆ ಅರುಂಧತಿ. ಕಣ್ಸನೆ ಮಾಡಿದೆ ಪ್ರಸನ್ನ ಒಂದು ಹೊಡೆದಿದ್ದೆ ಈ ಕಡೆ ರಾಜೇಂದ್ರ ಪ್ರಸಾದ್ ಅಲ್ಲಿ ಕೈಯಲ್ಲಿರುವ ಆ ಒಂದು ವಸ್ತು ಅರುಂಧತಿ ಕೈ ಸೇರುತ್ತ. ಈಗ ಅರುಂಧತಿ ಟ್ರಿಗರ್ನ ಪಾಯಿಂಟ್ನಲ್ಲಿ ಇಟ್ಟಿದ್ದಾರೆ ರಾಜೇಂದ್ರ ಪ್ರಸಾದ್ ಅವ್ರನ್ನ. ನೋಡು, ನಿನ್ಗೆ ಇನ್ನೂ ಒಂದು ಅವಕಾಶ ಕೊಡ್ತಾ ಇದ್ದೀನಿ, ನೀನು ನನ್ನ ಗಂಡನಾಗಿ ನನ್ನ ಜೊತೆ ಇದ್ಬಿಡು, ಸುಮ್ಮನೆ ಇದ್ಬಿಡು, ಅದನ್ನ ಬಿಟ್ಟು ಈ ರೀತಿ ಎಲ್ಲ ಹಾರಾಡಬೇಡ ಅಂತಂದ್ರೆ ಏನು ನಿನ್ನ ಜೊತೆ ಬದುಕೋದ, ನಿನ್ನಂಥ ರಾಕ್ಷಸ ಜೊತೆ ಯಾವುದೇ ಕಾರಣಕ್ಕೂ ನಾನು ನೀನು ಬದುಕೋದಿಲ್ಲ, ಎಂಥ ಪಾಪಿ ನೀನು, ನನ್ನ ಅನುನ ಯಾಕೆ ದೂರ ಮಾಡಿದೆ, ಯಾಕಿಂತ ಅನ್ಯಾಯ ಮಾಡಿದೆ, ನನ್ನ ಮಗನ ನನ್ನ ಬದುಕನ್ನು ಯಾಕೆ ಛಿದ್ರಗೊಳಿಸ್ದೆ ಅಂತ ಕೇಳ್ತಿದ್ದಾರೆ. ನಾನು ಅನ್ಯಾಯ ಮಾಡಿದ್ನ, ನೀವು ಅನ್ಯಾಯ ಮಾಡಿದ್ದು, ಆ ಅನು ಅನ್ಯಾಯ ಮಾಡಿದ್ದು, ನಾನು ನಿನ್ನ ಪ್ರೀತಿ ಮಾಡಿದೆ, ಅದೇ ಗ್ಯಾಪಲ್ಲಿ ಅನು ನಿನ್ನನ್ನು ಬುಟ್ಟಿಗೆ ಹಾಕೊಂಡ್ಲು, ನೀನು ಅವಳು ಮದುವೆ ಆಗಿ ನನಗೆ ಅನ್ಯಾಯ ಮಾಡಲಿಲ್ವ, ಅದೇ ಕಾರಣಕ್ಕೆ ನಿನ್ನ ಪಡ್ಕೋಬೇಕು ಅನ್ನೋ ಕಾರಣಕ್ಕೆ ಆ ಮನೆಗೆ ಬಂದೆ, ಅವಳನ್ನ ಮನೆಯಿಂದ ಓಡಿಸ್ದೆ, ಜೊತೆಗೆ ನಿನಗೆ ನನ್ನ ಮೇಲೆ ಪ್ರೀತಿ ಬರಲಿ ಅಂತ ಕರ್ಣನ ತುಂಬ ಪ್ರೀತಿ ಮಾಡಿ ಬೆಳೆಸೋ ಹಾಗೆ ಮಾಡಿದೆ. ಆದರೆ ಎಷ್ಟೇ ಮಾಡಿದ್ರೂ ಕೂಡ ನೀನು ಯಾವಾಗಲೂ ಅನು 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 ಜಪಾನೇ ಬಿಡಲಿಲ್ಲ ಅಲ್ವಾ, ನೀನು ಅನು ಅನು ಅನ್ಬೇಕಿದ್ರೆ ನನಗೆ ಎಷ್ಟೆಲ್ಲ ಕುದ್ದು ಹೋಗ್ತಿತ್ತು ಗೊತ್ತಾ, ಎಷ್ಟೆಲ್ಲ ಬೆಂದು ಹೋಗ್ತಿದ್ದೆ ಗೊತ್ತಾ ಅಂತ ಅರುಂಧತಿ ಹೇಳ್ತಿದ್ದಾರೆ. ಈಗಲೂ ಕೂಡ ಪ್ರೀತಿಸಿದ್ದೆ ಅನ್ನೋ ಒಂದೇ ಕಾರಣಕ್ಕೆ ಬಿಡ್ತಾ ಇದ್ದೀನಿ, ನನ್ನ ಜೊತೆ ಸುಮ್ಮನೆ ಇಟ್ಕೊಂಡು ಸಂಸಾರ ಮಾಡು ಅಂದಾಗ ಇಲ್ಲ, ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ ಅಂತ ರಾಜೇಂದ್ರ ಪ್ರಸಾದ್ ಹೇಳ್ತಾರೆ. ಅಂದಮೇಲೆ ನಿನ್ನನ್ನಂತೂ ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡೋ ಚಾನ್ಸೇ ಇಲ್ಲ ಅಂತ ಅರುಂಧತಿ ಹೇಳ್ತಿದ್ದಾಗೆ ಹತ್ತು ಕಡೆ ದೊಣ್ಣೆ ತಗೊಂಡು ಹೊಡೆಯೋಕೆ ರಾಜೇಂದ್ರ ಪ್ರಸಾದ್ ಮುಂದಾಗ್ತಾರೆ. ಬಟ್ ಅಷ್ಟರಲ್ಲಿ ಶೂಟ್ ಮಾಡೇ ಬಿಡ್ತಾರೆ ಅರುಂಧತಿಯವರು. ಎತ್ತ ಕಡೆ ಡ್ಯಾಡ್ ಅಂತ ಹೇಳಿ ಭರತ್ ಕಿರ್ಚ್ಕೋತದ್ದಾಗೆ ಮುಗೀತು ಕತ್ತಿ, ಸಿಕ್ಕಾಕೊಂಡ್ವಿ ಅಂತ ಅರುಂಧತಿ ಅನ್ಕೋತಾರೆ. ಬಟ್ ಕುಸ್ತು ಹೋಗಿ ಬಿದ್ದಿದ್ದಾರೆ ರಾಜೇಂದ್ರ ಪ್ರಸಾದ್. ಬಟ್ ಅಷ್ಟರಲ್ಲಿ ಭರತ್ ಬರ್ತಿದ್ದಾಗೆ, ಭರತ್ ನೋಡು ನಿಮ್ಮ ಅಪ್ಪನ ಕತೆ ಏನಾಗೋಯ್ತು ಅಂತ ಶೂಟ್ ಮಾಡಿಬಿಟ್ರು ಕಣು ಅಂತ ಡ್ರಾಮಾ ಮಾಡ್ತಿದ್ರೆ, ನಾಟಕ ಮಾಡಬೇಡಮ್ಮ, ನಾನೇ ನನ್ನ ಕಣ್ಣಾರೆ ನೋಡಿದ್ದೀನಿ, ನೀನೇ ಶೂಟ್ ಮಾಡಿದ್ದು ಅಂತ ಕೂಡ ನನಗೆ ಗೊತ್ತಿದೆ ಅಂತ ಹೇಳಿದಾಗ ಏನು ಮಾಡಲಿ ಅಂತ ತೋಚೋದಿಲ್ಲ ಅರುಂಧತಿ ಮತ್ತು ಪ್ರಸನ್ನಾಗ. ಅಯ್ಯೋ ನಿಜವಾಗ್ಲೂ ನಿಮ್ಮ ಡ್ಯಾಡ್ ನಿಜವಾಗ್ಲೂ ಕೆಟ್ಟವರು ಭರತ್, ನಿನಗೆ ಗೊತ್ತಿಲ್ಲ ಅವ್ರು ಎಂಥವ್ರು ಅಂತ, ಅದೇ ಕಾರಣಕ್ಕೆ ನಾನು ಈ ರೀತಿ ಮಾಡಬೇಕಾಯ್ತು ಅಂದಾಗ ನಾಟಕ ಮಾಡಬೇಡ, ನಾನು ಎಲ್ಲ ಕೇಳಿಸ್ಕೊಂಡಿದ್ದೀನಿ, ನಿನ್ನನ್ನು ಫಾಲೋ ಮಾಡಿಕೊಂಡೇ ಬಂದೆ ನಾನು, ನನ್ನ ಎಲ್ಲವನ್ನ ಕೂಡ ನೋಡಿದ್ದೀನಿ, ಇನ್ನು ಮುಂದೆ ನಿನ್ನ ನಾಟಕ ನನ್ನ ಹತ್ರ ನಡೆಯೋದಿಲ್ಲ, ನೀನು ಎಂಥ ಪಾಪಿ, ನೀನು ಒಂದು ತಾಯಿನ ಅಂತ ಹೇಳಿ ಅಪ್ಪನ ಕರ್ಕೊಂಡು ಹೊರಟ್ಬಿಡ್ತಾನೆ ಭರತ್. ಹೊರಟಿದ್ದೆ ಅಲ್ಲಿ ಆಟೋ ಹತ್ರ, ಆಟೋನ ಕರೆದಿದ್ದೆ ಅಲ್ಲಿ ತನ್ನ ತಂದೆಯನ್ನು ಹಾಸ್ಪಿಟಲ್ಗೆ ಸೇರ್ಸೋಕೆ ಟ್ರೈ ಮಾಡ್ತಿದ್ರೆ ಈತ ಕಡೆ ಪ್ರಸನ್ನ ಬಂದು ಭರತ್ನ ತಡೀತಿದ್ದಾರೆ. ಅದ್ರ ನಡುವೆ ಆಲ್ರೆಡಿ ಭರತ್ ಕರ್ಣಂಗೆ ಕಾಲ್ ಮಾಡಿ ಅಪ್ಪಂಗೆ ರೀತಿ ಆಕ್ಸಿಡೆಂಟ್ ಆಗಿದೆ, BLACK ROSE ಅಪ್ಪಂಗೆ ಶೂಟ್ ಮಾಡಿದ್ದಾರೆ ಅನ್ನೋ ವಿಷಯವನ್ನ ಹೇಳಿದ್ದಾನೆ. ಅದ್ರ ಜೊತೆಗೆ ಅದು ಯಾರು ಗೊತ್ತಾ ಅಂತ ಸತ್ಯ ಹೇಳೋಕೆ ಭರತ್ ಮುಂದಾಗ್ತಾನೆ. ಅಷ್ಟರಲ್ಲಿ ಆಲ್ರೆಡಿ ಇಲ್ಲಿ ಪ್ರಸನ್ನ ಬಂದು ತಡೆಯೋಕೆ ಶುರು ಮಾಡ್ತಾರೆ. ಬಟ್ ಆಟೋ ಡ್ರೈವರ್ ಜೊತೆ ಅಪ್ಪನ ಹತ್ರದಲ್ಲಿರೋ ಹಾಸ್ಪಿಟಲ್ಗೆ ಸೇರಿಸ್ಬಿಡಿ ಅಂತ ಕಳಿಸ್ತಾರೆ. ಬಟ್ ಕರ್ಣಂಗೆ ಕಾಲ್ ಮಾಡಿ ವಿಷಯ ಹೇಳ್ತಾನೆ ಅನ್ನೋ ಒಂದೇ ಕಾರಣಕ್ಕೆ ಇಲ್ಲಿ ಅರುಂಧತಿ ಮತ್ತೆ ಪ್ರಸನ್ನ ಸೇರ್ಕೊಂಡಿದ್ದೆ ಭರತ್ ತಲೆಗೆ ಹೊಡೆದದ್ದೆ ಕಟ್ಟಾಕ್ಬಿಡ್ತಾರೆ. ಇಲ್ಲಿ ಅರುಂಧತಿಯವರು ನಿನ್ಗೋಸ್ಕರನೇ ಎಲ್ಲ ಮಾಡ್ತಿರೋದು, ಎಲ್ಲ ಆಸ್ತಿ ನಿನಗೆ ಸಿಗ್ಬೇಕಾಗಿರೋದು ಅಂದಾಗ ನನ್ನ ಅಣ್ಣನಿಗೋಸ್ಕರ ನನ್ಗೇನು ಬೇಕಿದ್ರು ಮಾಡ್ತೀನಿ, ಪ್ರಾಣ ಬೇಕಾದರೆ ಕೊಡ್ತೀನಿ, ನಿನ್ನಂಥ ತಾಯಿ ನನ್ನ ತಾಯಿನೇ ಅಲ್ಲ, ನಿನ್ನ ನೋಡಿದ್ರೆ ನಂಗೆ ಅಸಹ್ಯ ಆಗುತ್ತೆ, ನೀನು ಒಬ್ಳು ತಾಯಿನ ನನ್ನ ಅಣ್ಣನ ಪ್ರೀತಿಗೆ ದ್ರೋಹ ಮಾಡಿಬಿಟ್ಟಿಯಲ್ಲ ಅಂತಿದ್ರೆ ಏನು ಮಾತಾಡ್ತಿದ್ಯಾ ಮಗ ಅಂತ ಸುಮ್ಮನಿದ್ದೀನಿ ಭರತ್, ಅರ್ಥ ಮಾಡ್ಕೊ, ನಿಮ್ಗೋಸ್ಕರನೇ ನಾನು ಇಷ್ಟೆಲ್ಲ ಮಾಡಿದ್ದು ಅಂತಿದ್ರೆ ಏನು ನೀನು ನನಗೋಸ್ಕರ ಮಾಡೋದು, ನೀನು ನನಗೆ ಕೊಟ್ಟೊಂದು ಮಾತ್ರಕ್ಕೆ ಅದನ್ನು ಕಿತ್ಕೋತೀನಿ ಅನ್ಕೊಂಡಿದ್ಯಾ, ಇಸ್ಕೋತೀನಿ ಅನ್ಕೊಂಡಿದ್ಯಾ, ತೆಗ್ದು ಬಿಸಾಡ್ತೀನಿ ಅದು ನನಗೆ ಕಸಕ್ಕೆ ಸಮಾನ, ನನ್ನ ಅಣ್ಣನ ಮುಂದೆ ನನಗೇನೂ ಇಲ್ಲ, ನನ್ನ ಅಣ್ಣಂಗೋಸ್ಕರ ಜೀವನೂ ಕೊಡ್ತೀನಿ ಅಂತಾರೆ. ಪ್ರಸನ್ನ ಇವನನ್ನ ನೋಡ್ಕೊ ಅಂತ ಹೇಳಿ ಅರುಂಧತಿ ಹೊರಡ್ತಾರೆ. ಆ ಕಡೆ ಕರ್ಣ ಗಾಬರಿ ಆಗಿದ್ದಾರೆ, ಸಾಹಿತ್ಯಕ್ಕೆ ವಿಷಯ ತಿಳಿಸಿದ್ದಾರೆ. ಫೈನಲಿ ಅಪ್ಪನ ಯಾವ ಹಾಸ್ಪಿಟಲಲ್ಲಿ ಅಡ್ಮಿಟ್ ಮಾಡಿದ್ದಾರೆ ಅನ್ನೋ ವಿಷಯವನ್ನ ಬ್ರಹ್ಮಕುಮಾರ್ ಮುಖಾಂತರ ತಿಳ್ಕೊತಾರೆ. ಎಲ್ಲರೂ ಕೂಡ ಹಾಸ್ಪಿಟಲ್ಗೆ ಹೋಗಿದ್ದಾರೆ. ಅಲ್ಲಿ ಅಪ್ಪನ ಒಂದು ಸ್ಥಿತಿ ಸೀರಿಯಸ್ ಆಗಿದೆ. ಯಾರ ಅಪ್ಪನಿಗೆ ಈ ರೀತಿ ಮಾಡಿದ್ದು ಅಂತ ಕರ್ಣ ಹೇಳ್ತಿದ್ದಾಗೆ ಅಲ್ಲಿಗೆ ಭರತ್ ಬರ್ತಾರೆ. ಭರತ್ ಅಲ್ಲಿಂದ ತಪ್ಪಿಸ್ಕೊಂಡು ಫೈನಲಿ ಹಾಸ್ಪಿಟಲ್ಗೆ ಬಂದಿದ್ದೆ. ಅಣ್ಣ, ಅಪ್ಪಂಗೆ ಯಾರು ಈ ರೀತಿ ಶೂಟ್ ಮಾಡಿದ್ದು, BLACK ROSE ಯಾರು, ಎಲ್ಲ ಕೂಡ ನನಗೆ ಗೊತ್ತಾಗಿದೆ ಅಂತಾರೆ. ಯಾರದು ಅಂತ ಕೇಳ್ತಿದ್ದಾಗೆ ಅದು ಬೇರೆ ಯಾರು ಅಲ್ಲ, ನಾನು ನಮ್ಮಮ್ಮ ಅರುಂಧತಿ ಅಂತ ಹೇಳ್ತಾನೆ. ಈ ವಿಷಯ ಕೇಳ್ತಿದ್ದಾಗೆ ಕಣ್ಣಂಗೆ ನಂಬೋಕ್ಕಾಗೋದಿಲ್ಲ, ನಿಂತಲ್ಲಿ ಕುಸ್ತು ಹೋಗ್ತಿದ್ದಾನೆ. ಈ ಕಡೆ ಸಾಹಿತ್ಯ, ಅನುರಾಧ, ಪಾಪಮಜ್ಜಿ, ಭರತ್ ಎಲ್ಲರೂ ಕೂಡ ಸೇರ್ಕೊಂಡಿದ್ದೆ. ಅರುಂಧತಿಯ ನಿಚ್ಚು ಬಣ್ಣದ ಕರಾಳ ಸತ್ಯವನ್ನ ಕರ್ಣನಿಗೆ ಅರ್ಥ ಮಾಡಿಸೋ ಪ್ರಯತ್ನಕ್ಕೆ ಮುಂದಾಗ್ತಾರೆ. ನಂಬೋಕೆ ಸಾಧ್ಯವಾದ ಕರ್ಣ ಅರುಂಧತಿಗೆ ಏನು ಮಾಡ್ಬೋದು ಅನ್ನೋದನ್ನ ತಿಳ್ಕೊಬೇಕು ಅಂದ್ರೆ ಮುಂದೆ ನಾವು ವಿಡಿಯೋ.